ಈ ಅಧಿವೇಶನ ಆರಂಭ ಆದಾಗ ಸಹಜವಾಗಿ ಒಂದಿಷ್ಟು ಟಿಪ್ಪು ಜಯಂತಿ ಅನ್ನುವಂಥದ್ದಾಗಿರ್ಬೋದು, ಶಿವಾಜಿ ಮಹಾರಾಜ ಜಯಂತಿ ಅನ್ನೋದಾಗಿರ್ಬೋದು, ಅಭಿವೃದ್ಧಿ ವಿಚಾರ ಮಾತಾಡಲ್ಲ. ಉತ್ತರ ಕರ್ನಾಟಕದಲ್ಲಿ ಏನ್ ಸಮಸ್ಯೆಗಳಾಗ್ತಾ ಇದೆ, ಮಕ್ಕಳಿಗೆ ಏನ್ ಸಮಸ್ಯೆ ಆಗ್ತಾ ಇದೆ, ರೈತರಿಗೆ ಏನ್ ಸಮಸ್ಯೆ ಆಗ್ತಾ ಇದೆ, ಅದು ಯಾವುದೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ.
ಆದರೆ ಅದನ್ನು ಮಾತಾಡಬೇಕು, ಅದರ ಬಗ್ಗೆ ಚರ್ಚೆ ಮಾಡಬೇಕು ಅನ್ನುವಂತಹ ಮನಸ್ಥಿತಿ ಸರ್ಕಾರಕ್ಕಿದೇನೋ ಇಲ್ವೋ ಅನ್ನುವಂಥದ್ದು ಗೊತ್ತಿಲ್ಲ. ನೀವು 50,000 ರೈತರನ್ನು ಕರ್ಕೊಂಡು ಬಂದು ಬೊಂಬಡ ಹೊಡೆದ್ರು ನೋ ಯೂಸ್ ಅನ್ನುವಂಥದ್ದು ಗೊತ್ತಾಯ್ತಲ್ಲ.
ಓಕೆ,
ಈಗ ಮನೆಯಲ್ಲಿ 7 ಆಲ್ಕೋಹಾಲ್ ಬಾಟಲ್ಗಿಂತ ಜಾಸ್ತಿ ಬಾಟಲ್ಸ್ಗಳಿದ್ರೆ ನಮ್ಮ ಮನೆಯ ಮೇಲೆ ದಾಳಿ ಆಗುತ್ತೆ. ಇದು ಚರ್ಚೆ ಆಗಬೇಕು. 8 ಬಾಟಲ್ಗಳಲ್ಲಿ ಅಧಿವೇಶನದಲ್ಲಿ ರೀ, ಇದು ರಾಜ್ಯದ ಜನರ ಸಮಸ್ಯೆ ಏನ್ರಿ?
ಅಧಿವೇಶನದಲ್ಲಿದೆ
ಹಾ, ನಿಮ್ಗೆ ಓಟ್ ಹಾಕ್ದವರೆಲ್ಲ ಕುಡುಕ್ರ? ನಿಮ್ಗೆ ಓಟ್ ಹಾಕ್ದವ್ರ ಮನೆಯಲ್ಲೆಲ್ಲ ಬಾಟ್ಲಿ ಇರುತ್ತಾ?
ನೋಡಿ.
What nonsense, what nonsense. ಏನು ಅಧಿವೇಶನದಲ್ಲಿ ಏನು ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗ್ತಿಲ್ಲ. Tipu Sultan jayanti ಮಾಡಬೇಕು ಅನ್ನುವಂತಹ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟು ಇವತ್ತಿನ ಅಧಿವೇಶನ ಈಗ ಸದ್ಯಕ್ಕೆ ಈ ಹಂತಕ್ಕೆ ಬಂದು ನಿಂತಿದೆ.
ಎಸ್, ಹೌದು, ತಲೆ ಕೆಡಿಸ್ಕೊಳ್ಳಂತೆ ಅಂತದ್ದು ಏನಪ್ಪಾ ಅಂತಂದ್ರೆ ಬರೀ ಚುನಾವಣೆಯನ್ನ ಯಾವ ರೀತಿಯಾಗಿ ಮಾಡಬೇಕು, ನಾವು ಸೇಫ್ ಮಾಡ್ಕೋಬೇಕು.
ವೋಟ್ ಬ್ಯಾಂಕ್ಗಳನ್ನು ಯಾವ ರೀತಿಯಾಗಿ ಸೇಫ್ ಕಾಶಪ್ಪನವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಟಿಪ್ಪು ಜಯಂತಿ ಮಾಡ್ಬೇಕ್ರಿ, ತಪ್ಪೇನ್ರಿ ಟಿಪ್ಪು ಜಯಂತಿ ಮಾಡಿದರೆ ಅಂತ.
ಎಸ್
ಅದಕ್ಕೆ ಅಗೇನೆಸ್ಟ್ ಆಗಿ ಮತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟರು, ಟಿಪ್ಪು ಸುಲ್ತಾನಂ ಬೈಯೋ ಸ್ಟೇಟ್ಮೆಂಟ್ ಕೊಟ್ಟರು.
ಎಸ್
ಇವ್ರು ಟಿಪ್ಪು ಸುಲ್ತಾನಂ ಬೈದ ತಕ್ಷಣ ಏನಾಗುತ್ತೆ, ಟಿಪ್ಪು ಸುಲ್ತಾನ್ ಫಾಲೋವರ್ಸ್ ಎಲ್ಲ ಇವ್ರನ್ನ ಬೈತಾರೆ.
ಚಳಿಗಾಲದ ಅಧಿವೇಶನ ಇದೇ ರೀತಿಯಾದಂಥ ಕಾಲಹರಣ ಆಗೋಗ್ಬಿಡುತ್ತೆ ಯಾವುದೇ.
ಮುಂದುವರೆದ್ರೆ ಉಪಯೋಗನೇ ಇಲ್ಲ, ಉಪಯೋಗನೇ ಇಲ್ಲ.
ಎಸ್.
ಏನು ಮಾತಾಡಬೇಕು ಅದನ್ನು ಮಾತಾಡಬೇಕು.
ಹಲೋ, ನಮಸ್ಕಾರ. ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ಬಹುಶಃ ಚಳಿಗಾಲದ ಅಧಿವೇಶನ ಬಹಳಷ್ಟು ಸದ್ದವು ಗದ್ದಲಗಳಿಂದ ಒಂದಿಷ್ಟು ಅಧಿವೇಶನ ಕೂಡಿದೆ. ಶ್ರೀನಿವಾಸ್, ಈಗಾಗಲೇ ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ, ಏನ್ ಕತೆ, ಉತ್ತರ ಕರ್ನಾಟಕ ಬಗ್ಗೆ ಏನೆಲ್ಲ ಮಾತಾಡ್ಕೋಬೇಕು ಅನ್ನುವಂಥದ್ದು. ಬಟ್ ಈ ಅಧಿವೇಶನ ಆರಂಭ ಆದಾಗ ಸಹಜವಾಗಿ ಒಂದಿಷ್ಟು ಟಿಪ್ಪು ಜಯಂತಿ ಅನ್ನುವಂಥದ್ದಾಗಿರ್ಬೋದು, ಶಿವಾಜಿ ಮಹಾರಾಜ ಜಯಂತಿ ಅನ್ನೋದಾಗಿರ್ಬೋದು. ಸೊ ಉತ್ತರ ಕರ್ನಾಟಕ ಭವಿಷ್ಯವಾಗಿ ನಾವು ಗಮನಿಸ್ತಾ ಹೋದ್ರೆ ಅಭಿವೃದ್ಧಿ ವಿಚಾರ ಅಂತ ಏನು ಕೂಡ ಮಾತಾಡೋದಿಲ್ಲ. ಸೊ ಏನಾದ್ರೂ ಮಾಡಿ ಒಂದಿಷ್ಟು ಇಡೀ ಅಧಿವೇಶನ ಹದಗೆಟ್ಟು ಒಂದು time pass ಮಾಡ್ಕೊಂಡ್ಬಿಟ್ಟು ರಾಜಕಾರಣಿಗಳು ಹೆಂಗೆ ಅಂತಂದ್ರೆ ಅಭಿವೃದ್ಧಿ ವಿಚಾರ ಮಾತಾಡಲ್ಲ.
Time pass,
ಉತ್ತರ ಕರ್ನಾಟಕದಲ್ಲಿ ಏನ್ ಸಮಸ್ಯೆಗಳಾಗ್ತಾ ಇದೆ, ಮಕ್ಕಳಿಗೆ ಏನ್ ಸಮಸ್ಯೆ ಆಗ್ತಾ ಇದೆ, ರೈತರಿಗೆ ಏನ್ ಸಮಸ್ಯೆ ಆಗ್ತಾ ಇದೆ, ಅದು ಯಾವುದೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಹೌದು, ತಲೆ ಕೆಡಿಸ್ಕೊಳ್ಳಂತೆ ಅಂತದ್ದು ಏನಪ್ಪಾ ಅಂತಂದ್ರೆ ಬರೀ ಚುನಾವಣೆಯನ್ನ ಯಾವ ರೀತಿಯಾಗಿ ಮಾಡಬೇಕು,
ವೋಟ್ ಗಳನ್ನ ಯಾವ ರೀತಿಯಾಗಿ ಸೇಫ್
ಮಾಡ್ಕೋಬೇಕು. ಸೊ ಮುಂದಿನ ಸಾರಿ ನಾವು ಚುನಾವಣೆ ಯಾವ ರೀತಿಯಾದಂತಹ ಅಸ್ತ್ರವನ್ನ ತರಬೇಕು,
ಯಾರನ್ನ ಮೆಚ್ಚಿಸಬೇಕು, ಯಾವ ಸಮುದಾಯವನ್ನ
ಮೆಚ್ಚಿಸಬೇಕು ಅಂತಂದ್ರೆ ಗಮನಿಸ್ತಾ ಹೋದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಒಂದೇ ಒಂದು ಸಮುದಾಯವನ್ನ ಓಲೈಕೆ ಮಾಡಿಕೊಂಡು ಬರ್ತಾ ಇದೆ. ಈಗ ನೋಡಿ, ಹುನಗುಂದ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಕಾಶಪ್ಪನವರು ಆಡಿದಂತ ಒಂದು ಮಾತು ಅಧಿವೇಶನದಲ್ಲಿ ಸಿಕ್ಕಾಪಟ್ಟೆ ಸದ್ದನ್ನ ಮಾಡ್ತಾ ಇದೆ.
ಈಗ ಬೆಳಗ್ಗೆಯಿಂದ ನಾವು ಒಂದು ಕೀ ಪಾಯಿಂಟ್ ಅನ್ನು ಅಬ್ಸರ್ವ್ ಮಾಡ್ತಾ ಹೋದ್ರೆ ಸಿರಾಜ್, ಬೆಳಗ್ಗೆ ನಾವು ಏನನ್ನು ನೋಡಿದ್ವಿ, 25,000 ರೈತರನ್ನ ಕರೆದುಕೊಂಡು ಬಂದು ರೈತರಿಗೆ ಏನು ಅನುಕೂಲಗಳಾಗಬೇಕು ಸರ್ಕಾರದಿಂದ, ಅದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಪ್ರತಿಭಟನೆಯನ್ನ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂತಹ BY Vijayendra ಅವರು ಮಾಡಿದ್ರು. ಅದಕ್ಕೆ ಅನೇಕ ಜನ ಭಾರತೀಯ ಜನತಾ ಪಾರ್ಟಿಯವರು ಸಾಥನ್ನು ಕೊಟ್ಟರು. ಆರ್ ಅಶೋಕ್ ಅವರಿದ್ರು, ಮುಂತಾದ ಎಲ್ಲಾ ನಾಯಕರು, ಬಿಜೆಪಿ ಎಲ್ಲ ನಾಯಕರು ಕೂಡ ಅಲ್ಲಿ ಭಾಗಿಯಾಗಿದ್ರು. ಇನ್ಫ್ಯಾಕ್ಟ್ 25,000 ರೈತರನ್ನ ಕರೆದುಕೊಂಡು ಬಂದು ಹೋರಾಟ ಆಗುತ್ತೆ ಅನ್ನುವಂತಹ ವಿಚಾರ ಸರ್ಕಾರದ ಗಮನದಲ್ಲಿಯೂ ಇತ್ತು, ಸಿಎಂ ಅವರ ಗಮನದಲ್ಲಿಯೂ ಇತ್ತು. ಆದ್ರಿಂದ ಅದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ಅಥವಾ ಸರ್ಕಾರದ ಅದಕ್ಕೆ ಸಂಬಂಧಪಟ್ಟಂತಹ ಬೇರೆ ನಾಯಕರು, ಸಚಿವರು, ಶಾಸಕರು ಏನಾದರೂ ಸದನದಲ್ಲಿ ಧ್ವನಿ ಎತ್ತಾರೇನೋ, ಮಾತಾಡ್ತಾರೇನೋ ಅಂತ we expected. But unfortunately ಅವ್ರು ಯಾರೂ ಕೂಡ ಮಾತನಾಡಲಿಲ್ಲ. ಒಂದು. ಎರಡನೇದೇನು ಅಂತಂದ್ರೆ, ನಿನ್ನೆ ಅಬ್ಸೆನ್ಸ್ ಅಲ್ಲಿ ಇದ್ದಂತಹ DK Shivakumar ಅವರು ಇವತ್ತು ಪ್ರತ್ಯಕ್ಷ ಆದ್ರು. ಇನ್ಫ್ಯಾಕ್ಟ್ ನೀವು ಆಲ್ರೆಡಿ ಆಗ್ಲೇ ಹೇಳಿದ್ರೆ ಸ್ಟಾರ್ಟಿಂಗ್ ಅಲ್ಲಿ ಏನು ಅಂತಂದ್ರೆ, ಮೇಜರ್ ಕೀ ಪಾಯಿಂಟ್ ಇವತ್ತಿದ್ದದ್ದು, ಮೇಜರ್ ಎಕ್ಸ್ಪೆಕ್ಟೇಷನ್ ಇದ್ದದ್ದು ಉತ್ತರ ಕರ್ನಾಟಕದ ಜನರ ಬಗ್ಗೆ, ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾರೆ ಏನು ಅಂತ. ನಮ್ಮ ಪ್ರಣಾಳಿಕೆಯಲ್ಲಿ ಅದಿದೆ, ನಾವು ಅದನ್ನ ಮಾತಾಡ್ತೀವಿ, ವಿರೋಧ ಪಕ್ಷ ಆಗಿ ಇದು ನಮ್ಮ ಹಕ್ಕು ಅಂತ ಆರ್ ಅಶೋಕ್ ಅವರು ಹೇಳಿದ್ರು. ವಿರೋಧ ಪಕ್ಷದ ಯಾರು ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು. ಆದ್ರೆ ಅದನ್ನು ಮಾತಾಡಬೇಕು, ಅದರ ಬಗ್ಗೆ ಚರ್ಚೆ ಮಾಡಬೇಕು ಅನ್ನುವಂತಹ ಮನಸ್ಥಿತಿ ಸರ್ಕಾರಕ್ಕಿದೇನೋ ಇಲ್ವೋ ಅನ್ನುವಂಥದ್ದು ಗೊತ್ತಿಲ್ಲ ಅನ್ನುವಂತಹ ವಾಕ್ಯವನ್ನು ಕೂಡ ಅವರೇ ಹೇಳಿದ್ರು. ಬಟ್ ಇವ್ರು ಎಷ್ಟರ ಮಟ್ಟಿಗೆ ಅದನ್ನ ಮಂಡನೆ ಮಾಡಿದ್ರು ಅಂತಕ್ಕಂಥದ್ದು ಈಗ ದೊಡ್ಡ ಪ್ರಶ್ನೆ ಆಗಿದೆ ಸಿರಾಜ್. ಒಂದು. ಇದಾದ ನಂತರ DK Shivakumar ಅವರ ಮಾತು ಬಂತು. ತಾವಾಗ ತಾವೇ DK Shivakumar ಅವರು ಈ ವಿಚಾರದ ಬಗ್ಗೆ ಮಾತಾಡ್ತಾರೇನೋ ಅಥವಾ ರೈತರ ವಿಚಾರದ ಬಗ್ಗೆ ಮಾತಾಡ್ತಾರೇನೋ ಅಂತ ಕೇಳಿದ್ರೆ ಅನ್ಫಾರ್ಚುನೇಟ್ಲಿ ಅವರು ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಅದನ್ನು ಮಾತನಾಡಿ, ಮನೆಯಲ್ಲಿ 7 ಆಲ್ಕೋಹಾಲ್ ಬಾಟಲ್ಗಿಂತ ಜಾಸ್ತಿ ಬಾಟಲ್ಸ್ಗಳಿದ್ರೆ ನಮ್ಮ ಮನೆ ಮೇಲೆ ದಾಳಿ ಆಗುತ್ತೆ, ಇದು ಚರ್ಚೆ ಆಗಬೇಕು. 8 ಬಾಟಲ್ಗಳಲ್ಲಿ ಅಧಿವೇಶನದಲ್ಲಿ ರೀ, ಇದು ರಾಜ್ಯದ ಜನರ ಸಮಸ್ಯೆ ಏನ್ರಿ? ನಿಮ್ಗೆ ಓಟ್ ಹಾಕ್ದವರೆಲ್ಲ ಕುಡುಕ್ರ? ನಿಮ್ಗೆ ಓಟ್ ಹಾಕ್ದವ್ರ ಮನೆಯಲ್ಲೆಲ್ಲ ಬಾಟ್ಲಿ ಇರುತ್ತಾ?
ನೋಡಿ,
what nonsense, what nonsense. ಏನ್ ಅಧಿವೇಶನದಲ್ಲಿ ಏನ್ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗ್ತಿಲ್ಲ. 7 ಬಾಟ್ಲಿಗಿಂತ ಜಾಸ್ತಿ ಬಾಟ್ಲ್ ನಮ್ಮ ಮನೆಯಲ್ಲಿ ಇರಬೇಕು, ಇದ್ರ ಬಗ್ಗೆ ಚರ್ಚೆ ಆಗಬೇಕು ಅಂತ DK Shivakumar ಅವರು ಹೇಳ್ತಾರೆ.
ಈಗ
at end of the day ಎಲ್ಲಿ ಬಂದು ನಿಂತಿದೆ ಸಮಸ್ಯೆಗಳೆಲ್ಲವೂ ಕೂಡ ಮೂಲೆ ಗುಂಪಾಗಿ ಅವನ್ ಜಯಂತಿ ಮಾಡಬೇಕು, ಇವ್ರ ಜಯಂತಿ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, tipu sultan jayanti ಮಾಡಬೇಕು ಅನ್ನುವಂತಹ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟು ಇವತ್ತಿನ ಅಧಿವೇಶನ ಈಗ ಸದ್ಯಕ್ಕೆ ಈ ಹಂತಕ್ಕೆ ಬಂದು ನಿಂತಿದೆ.
ನೀವು 50,000 ರೈತರನ್ನು ಕರ್ಕೊಂಡು ಬಂದು ಬೊಂಬಡ ಹೊಡೆದ್ರು ನೋ ಯೂಸ್ ಅನ್ನುವಂಥದ್ದು ಗೊತ್ತಾಯ್ತಲ್ಲ ಈಗ.
ಓಕೆ, ಎಸ್, ಈಗ ಈ ಟಿಪ್ಪು ಜಯಂತಿ ಅನ್ನುವಂಥದ್ದು ಗಮನಿಸ್ತಾ ಹೋದ್ರೆ 2018ರ ಸಂದರ್ಭದಲ್ಲೂ ಕೂಡ, ಚುನಾವಣೆ ಸಂದರ್ಭದಲ್ಲೂ ಕೂಡ ಇದೇ ಅಸ್ತ್ರವನ್ನ ಬಳಸ್ತಾರೆ.
ಎಕ್ಸಾಕ್ಟ್ಲಿ.
ಎಸ್, ಅದಾದ ನಂತರ 2019ರಲ್ಲಿ ಬಿಜೆಪಿ ಸರ್ಕಾರ ಇದನ್ನ ಬ್ಯಾನ್ ಮಾಡುತ್ತೆ. ಸೊ ಯಾವುದೇ ಕಾರಣಕ್ಕೂ ಕರ್ನಾಟಕದಾದ್ಯಂತ ಟಿಪ್ಪು ಜಯಂತಿನ ಮಾಡಬಾರದು ಅಂತ ಬಹಳ ಸ್ಪಷ್ಟವಾಗಿ ಹೇಳ್ಬಿಡುತ್ತೆ. ಅದಾದ ನಂತರ ಒಂದಿಷ್ಟು ಭಾಗದಲ್ಲಿ ಆಗುತ್ತೆ, ಒಂದಿಷ್ಟು ಭಾಗದಲ್ಲಿ ನೋಡಿರ್ತೇವೆ. ಸೊ ಇದೇ ಒಂದಿಷ್ಟು ನಾಯಕರು ಟಿಪ್ಪು ಜಯಂತಿಯನ್ನ ಮಾಡಬೇಕು, ಅವರ ಜಯಂತಿ ಮಾಡಬೇಕು, ಇವ್ರ ಜಯಂತಿ ಅನ್ನುವಂಥದ್ದು ಬದಿಗಿಟ್ಬಿಟ್ಟು ಕರ್ನಾಟಕದ ಜನರ ಸಮಸ್ಯೆಗಳೇನು, ಹೌದಪ್ಪ ಬಡವರಿಗೆ ನಾವು ಏನು ಯೋಜನೆಗಳನ್ನ ತಂದಿದ್ದೀವಿ, ಯಾವ್ಯಾವ ಯೋಜನೆಗಳು ಜನರಿಗೆ ಈಗ ಸಮರ್ಪಕವಾಗಿ ಸಿಕ್ಕಿದೆಯಾ ಅಥವಾ ಇಲ್ವಾ, ಈ 5 ಗ್ಯಾರಂಟಿಗಳನ್ನ ಕೊಟ್ಟಿರುವಂತ ಸರ್ಕಾರ.
ಈ ಆ ಗ್ಯಾರಂಟಿಗಳದೇ ಹಣೆ ಬರ ಇನ್ನೊಂದಿದೆ. ಯಾರೋ ಮಹಾನುಭಾವರು ಸುಪ್ರೀಂ ಕೋರ್ಟಿಗೆ ಹೋಗಿ ಒಂದು ನೋಟಿಸ್ ಅನ್ನು ಕೊಟ್ಟಿದ್ದಾರೆ ಈ ಗ್ಯಾರಂಟಿ ಯೋಜನೆಗಳನ್ನು ಮಾಡಿದ್ದಕ್ಕೆ. ಸಿದ್ದರಾಮಯ್ಯನವರ ಮೇಲೆ, ಸಿಎಂ ಸಿದ್ದರಾಮಯ್ಯನವರ ಮೇಲೆ ಸುಪ್ರೀಂ ಕೋರ್ಟ್ ತನಕ ಹೋಗಿದೆ ಈ ಗ್ಯಾರಂಟಿ ಯೋಜನೆಗಳ ಅವಶ್ಯಕತೆ ಇರಲಿಲ್ಲ ಅಂತ. ಅಂದ್ರೆ 2.5 ವರ್ಷ ಆದ್ರೂ ಇನ್ನೂ ಅದರ ಒದ್ದಾಟ, ಅದರ ಕಿರಿಕಿರಿ, ಅದರ ಅನಾನುಕೂಲ ಇನ್ನೂ ಸರ್ಕಾರಕ್ಕೆ ಅರ್ಥ ಆಗ್ತಿಲ್ಲ. ಅದರ ಬಗ್ಗೆ ಯೋಚನೆ ಮಾಡದೆ ಜಯಂತಿಗಳ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ.
ಎಸ್, ಈಗ ಈ ರೀತಿಯಾಗಿ ಗಮನಿಸ್ತಾ ಹೋದ್ರೆ ಒಂದು ಕಡೆ ಏನು ಶ್ರೀನಿವಾಸ್ ವೈದ್ಯ, ಈ ರಾಜಕೀಯವಾಗಿ ಹೊರತುಪಡಿಸಿದ್ರೆ ಇವರು ಜಯಂತಿಗಳನ್ನ ಬದಿಗಿಟ್ಬಿಟ್ರಿ, ಜನರ ಸಮಸ್ಯೆಗಳನ್ನ ಒಂದಿಷ್ಟು ತಗೊಳ್ಳಿ.
ಎಕ್ಸಾಕ್ಟ್ಲಿ.
ನೋಡಿ, ಈಗ ಮಡಿಕೇರಿ ಆಗಿರ್ಬೋದು, ಶಿವಮೊಗ್ಗ ಭಾಗದಲ್ಲಿ ಆಗಿರ್ಬೋದು, ಇದೇ ಜಯಂತಿಗೋಸ್ಕರ 2018ರಲ್ಲಿ 3 ಜನ ಸಾಯ್ತಾರೆ. ಸೊ ಈಗ ಸಾವು ನೋವುಗಳ ಮೇಲೆ ರಾಜಕೀಯ ಮಾಡುವಂತ ರಾಜಕೀಯ ನಾಯಕರಿಗೆ ನಿಜವಾಗ್ಲೂ ಕೂಡ ನಾಚಿಕೆ ಆಗೋದಿಲ್ಲ ಅವರಿಗೆ. ಯಾಕೆ ಅಂತಂದ್ರೆ ನಮಗ್ ವೋಟ್ ಬೇಕಾಗಿದೆ ಅಷ್ಟೇ, ನಾವು ಅಧಿಕಾರಕ್ಕೆ ಬರಬೇಕು. ಯಾವುದೇ ಪಕ್ಷ ಆದ್ರೂ ಕೂಡ, ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, JDS ಆಗಿರ್ಬೋದು, ಜನರ ಪರಿಸ್ಥಿತಿಯನ್ನ, ಜನರ ಸಮಸ್ಯೆಗಳನ್ನ ಆಲಿಸ್ಕೊಂಡು ಹೌದಪ್ಪ ನಾವು ಮಾಡಬೇಕು, ನಮಗೆ ಒಂದಿಷ್ಟು ಅಧಿಕಾರವನ್ನ ಕೊಟ್ಟಿದ್ದಾರೆ, ಜನರಿಗೂ ಈ ರೀತಿಯಾದಂತಹ ಪರಿಸ್ಥಿತಿಯಲ್ಲಿದ್ದಾರೆ, ನಮ್ಮನ್ನ ಆಯ್ಕೆ ಮಾಡಿದ್ದಾರೆ ಅಂತಂದಾಗ ನಾವು ಅವರಿಗೆ ಏನು ಕೊಡಬೇಕು ಅನ್ನುವಂಥದ್ದು ಮನಸ್ಥಿತಿ ಇಲ್ಲ ಅವ್ರದ್ದು. ಬರೀ ಏನು ಅವರಿಗೆ ಇವರಿಗೆ ಆ ಸಮುದಾಯದಿಂದ ಈ ಸಮುದಾಯ, ಈ ಸಮುದಾಯದಿಂದ ಆ ಸಮುದಾಯ, ಒಟ್ಟು ಬೆಂಕಿ ಹಚ್ಚುವಂತ ಕೆಲಸ. ಬೆಂಕಿ ಹಚ್ಕೊಂಡೆ ಜೀವನ ಮಾಡ್ಕೊಂಡ್ಬಿಟ್ರು. ಅರ್ಧ ರಾಜಕಾರಣಿಗಳು ಹೆಂಗ ಆಗ್ಬಿಟ್ಟಿದೆ ಅಂತಂದ್ರೆ ಆರಾಮಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಇದೇ ಓಟ್ ಹಾಕಿದಂತ ಬಡವರ ಪರಿಸ್ಥಿತಿ ಹೆಂಗಿದೆ ಗೊತ್ತಾ? ತಿನ್ನಕ್ ಗತಿ ಇಲ್ಲ. ಸೊ ಮೂರೊತ್ತು ಸರಿಯಾದಂತ ಊಟ ಮಾಡಕ್ ಆಗ್ತಾ ಇಲ್ಲ. ಸೊ ಇಂಥ ಪರಿಸ್ಥಿತಿಯಲ್ಲಿ ಬದುಕ್ತಾ ಇರಬೇಕಾದ್ರೆ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಉತ್ತರ ಕರ್ನಾಟಕ ಭಾಗದ ಬಗ್ಗೆ ಮಾತಾಡಬೇಕು ಅಂತ ಅಧಿವೇಶನ ನಡೀತಾ ಇದೆ. ಅಧಿವೇಶನದಲ್ಲಿ ಏನ್ ಮಾತಾಡಬೇಕು? ಸಮಸ್ಯೆಗಳ ಬಗ್ಗೆ ತಗೋಬೇಕಾಗಿತ್ತು. ಎಲ್ಲಿ ಮಾತಾಡ್ತಾ ಇದ್ದಾರೆ? ಈ ಬಾಟ್ಲ್ ಅಂತೆ, ಅದು ಅಂತೆ, ಇದು ಅಂತೆ, ಇದು ಅಂತೆ. ನೋಡಿ, ಆರ್ ಅಶೋಕ್ ಅವರು ಕೂಡ ಹಂಗೇನೆ, DK Shivakumar ಅವರು ಕೂಡ ಹಂಗೇನೆ, CM ಸಿದ್ದರಾಮಯ್ಯನವರು ಕೂಡ ಹಂಗೇನೆ. ಎಲ್ಲಾ ನಾಯಕರು ಹಿಂಗೆ ಆಗೋಗ್ಬಿಟ್ರೆ ರಾಜ್ಯದ ಪರಿಸ್ಥಿತಿ ಏನು ಸ್ವಾಮಿ?
ಇನ್ನೊಂದು ಏನು ಅಂತಂದ್ರೆ, ಚಳಿಗಾಲದ ಅಧಿವೇಶನ ಅನ್ನುವಂತಹ ಒಂದು ಲೇಬಲ್ ಅನ್ನು ಹಾಕೊಂಡು ಏನಾದ್ರೂ ಮಾತಾಡ್ಕೋಬಹುದು, ಏನಾದ್ರೂ ಮಾತಾಡ್ಕೋಬಹುದಿತ್ತು.
ಒಳ್ಳೆ ಟೈಮ್ ಪಾಸ್ ಮಾಡಕ್ ಬಂದಂಗ
ಬಟ್ ಅವ್ರು ಹೇಳಿದ್ದೇನು, ಈ ಅಧಿವೇಶನ ಕಂಪ್ಲೀಟ್ಲಿ ರಿಸರ್ವ್ ಫಾರ್ ಉತ್ತರ ಕರ್ನಾಟಕದ ಜನರಿಗೆ.
ಅದರ ಬೆಳವಣಿಗೆಗೆ, ಅದರಿಗೆ ಅವರಿಗೆ ಒಳ್ಳೇದಾಗೋದಕ್ಕೆ ಅಂತ ನೀವು ಲೇಬಲ್ ಹಾಕೊಂಡು ಮಾತಾಡುವ ವಿಚಾರವನ್ನ ಮಾತನಾಡದೆ ಅಪ್ರಸ್ತುತ ವಿಚಾರಗಳನ್ನ ಮಾತಾಡ್ತಾ ಕಾಲಹರಣ ಮಾಡೋದು, ಟೈಮ್ ಪಾಸ್ ಮಾಡೋದು ಏನಿದೆಯಲ್ಲ, ಸಚ್ ಅ ನಾನ್ಸೆನ್ಸ್ ಅನ್ಸುತ್ತೆ, ಸಚ್ ಅ ನಾನ್ಸೆನ್ಸ್ ಇದಾದ ಮೇಲೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಬೆಳಗ್ಗೆ ಆರ್ ಅಶೋಕ್ ಅವರ ಸ್ಟೇಟ್ಮೆಂಟ್ ಅನ್ನು ನಾನು ಆಗಲೇ ಕೋಟ್ ಮಾಡಿದೆ.
ಸೀರಿಯಸ್ಲಿ.
ಉತ್ತರ ಕರ್ನಾಟಕ ಜನರ ಏಳಿಗೆಗಾಗಿ ನಮ್ದು ಈ ಅಧಿವೇಶನ, ನಾವು ಮಾತಾಡ್ತೀವಿ, ವಿಪಕ್ಷ ಆಗಿ ಇದು ನಮ್ಮ ಹಕ್ಕು, ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ಕಾಶಪ್ಪನವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಟಿಪ್ಪು ಜಯಂತಿ ಮಾಡ್ಬೇಕ್ರಿ, ತಪ್ಪೇನ್ರಿ ಟಿಪ್ಪು ಜಯಂತಿ ಮಾಡಿದ್ರೆ. ಇವ್ರೇನ್ ಮಾಡಿದ್ರು, ಇಮಿಡಿಯೇಟ್ಲಿ ಅದಕ್ಕೆ ವಿರೋಧ ವ್ಯಕ್ತಪಡಿಸೋಕೆ
ಛಲವಾದಿ ನಾರಾಯಣ ಸ್ವಾಮಿ ಅವರು ಎಲ್ಲರೂ ಕೂಡ ಪ್ರತಿಕ್ರಿಯೆ
ಆರ್ ಅಶೋಕ್ ಅವರು ಇವರು ಬಿಜೆಪಿ ಅವರೆಲ್ಲ ವಿರೋಧ. ಅವರು ಲಾಜಿಕಲಿ ಒಂದು ಸ್ಟೇಟ್ಮೆಂಟ್ ಕೊಡ್ಬೇಕಿತ್ತು ಸಿರಾಜ್. We are ನೋಡಿ ಕಾಶಪ್ಪನವರೇ, ನಾವಿಲ್ಲಿರೋದು ನಿಮ್ಮ ಭಾಗದ ಜನರನ್ನ. ಆರ್ ಅಶೋಕ್ ಅವರು ಏನು ಉತ್ತರ ಕರ್ನಾಟಕದವರಲ್ಲ, ಕಾಶಪ್ಪನವರು ಉತ್ತರ ಕರ್ನಾಟಕದವರು. ಕಾಶಪ್ಪನವರು ತಿಳಿಸಿ ಹೇಳ್ಬೋದಿತ್ತು, ಸೀನಿಯಾರಿಟಿ ಇದೆ ಆರ್ ಅಶೋಕ್ ಅವರಿಗೆ ಕಾಶಪ್ಪನವ್ರಿಗಿಂತ. ಹೌದಾ? ಗೃಹ ಮಂತ್ರಿ ಸ್ಥಾನದಲ್ಲಿ ಕೂತು ಬಂದಂತವ್ರು, ಸಾರಿಗೆ ಸಚಿವರಾದಂತವ್ರು. ಆರ್ ಅಶೋಕ್ ಅವರು ಹೇಳ್ಬೇಕಿತ್ತು, ಕಾಶಪ್ಪನವರೇ ನಿಮ್ಮ ಭಾಗದ ಜನರಿಗೆ ರೀ, ನಿಮ್ಮ ಭಾಗದ ಜನರಿಗೆ ಒಳ್ಳೇದಾಗ್ಲಿ ಅಂತ ಇದನ್ನ ಇಟ್ಕೊಂಡಿದೀವಿ. ಈ ಟೈಮಲ್ಲಿ ಟಿಪ್ಪು ಸುಲ್ತಾನ್ ಜಯಂತಿ, ಆ ಜಯಂತಿ, ಈ ಜಯಂತಿ ಅಂತ ಏನೋ ಅಪ್ರಸ್ತುತ ಹೇಳಿಕೆಗಳನ್ನು ಕೊಟ್ಟು ನಿಮ್ಮ ರಾಜ್ಯದ ನಿಮ್ಮ ಭಾಗದ ಜನರಿಗೆ ನೀವೇ ಮೋಸ ಮಾಡಬೇಡಿ ಅಂತ ಮೂತಿ ತಿಂಬೋದಿತ್ತು.
ಹೌದು.
ಇವ್ರೇನ್ ಮಾಡಿದ್ರು, ಅದಕ್ಕೆ ಅಗೇನೆಸ್ಟ್ ಆಗಿ ಮತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟು ಟಿಪ್ಪು ಸುಲ್ತಾನಂ ಬೈಯೋ ಸ್ಟೇಟ್ಮೆಂಟ್ ಕೊಟ್ಟು. ಇವ್ರು ಟಿಪ್ಪು ಸುಲ್ತಾನಂ ಬೈದ ತಕ್ಷಣ ಏನಾಗುತ್ತೆ, ಟಿಪ್ಪು ಸುಲ್ತಾನ್ ಫಾಲೋವರ್ಸ್ ಎಲ್ಲ ಇವ್ರು ಬೈತಾರೆ, ಅವ್ರು ಯಾರು ಸಪೋರ್ಟ್ ಮಾಡ್ತಾರೆ, ಇವ್ರು ಸಪೋರ್ಟ್ ಮಾಡ್ತಾರೆ. ಇದೆಲ್ಲ ಹೆಂಗಂದ್ರೆ ಒಂದಕ್ಕೊಂದು ಇಂಟರ್ಲಿಂಕ್.
ಅಂದ್ರೆ ಕಾಂಗ್ರೆಸ್ ನಲ್ಲಿ ಇದ್ದಾಗ ಅಧಿಕಾರದಲ್ಲಿ ಇವ್ರು ಜಯಂತಿ ಮಾಡೋದು, ಬಿಜೆಪಿಯಲ್ಲಿ ಇದ್ದಾಗ ಇವ್ರು ಜಯಂತಿ ಮಾಡೋದು. ಯಾಕಂತಂದ್ರೆ ಯಡಿಯೂರಪ್ಪನವರು ಜಯಂತಿ ಮಾಡ್ಬಿಟ್ರು, ಅದ್ರ ಜೊತೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಜಯಂತಿ ಮಾಡಿದ್ರು, ಎಲ್ಲರೂ ಕೂಡ ಜಯಂತಿ ಮಾಡಿ ಬಂದ್ರು. ಅದಾದ ನಂತರ ಇದೀಗ ಏನ್ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅವರಿಗೆ. ಸುಮ್ಮನೆ ಏನಾದ್ರೂ ಒಂದು ಹೇಳಿಕೆ ಕೊಟ್ಬಿಟ್ರೆ ಸಾಕು, ರಾಜ್ಯದಲ್ಲಿ ನಾವು ಬದುಕಬಹುದು, ಆರಾಮಾಗಿ ಜೀವನ ಮಾಡ್ಕೋಬಹುದು, ಹೆಂಗಾದ್ರೂ ಮಾಡಿ ಮಾತಾಡ್ತಾ ಇದ್ದೀವಿ, ಇದೇ ಒಂದಿಷ್ಟು ವೈರಲ್ ಮಾಡಬೇಕು ಅನ್ನೋದು. ನೋಡಿ, ಒಟ್ಟಾರೆಯಾಗಿ ಗಮನಿಸ್ತಾ ಹೋದ್ರೆ ಇದೇ ರೀತಿಯಾದಂಥ ರಾಜಕಾರಣಿಗಳು ಒಂದು ರೀತಿಯಾದಂಥ ಮಾತುಗಳನ್ನಾಗಿ ಚಳಿಗಾಲದ ಅಧಿವೇಶನ ಇದೇ ರೀತಿಯಾದಂಥ ಕಾಲಹರಣ ಆಗೋಗ್ಬಿಡುತ್ತೆ,
ಮುಂದುವರೆದ್ರೆ ಉಪಯೋಗನೇ ಇಲ್ಲ, ಉಪಯೋಗನೇ ಇಲ್ಲ. ಏನು ಮಾತಾಡಬೇಕು ಅದನ್ನು ಮಾತಾಡಬೇಕು. ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗಳನ್ನ ನಾವು ಯಾವಾಗಲೂ ಅಧಿವೇಶನದಲ್ಲಿ ಹಾಕೋಬೇಕು, ಅಂಡ್ ಇದು ಎಕ್ಸಿಕ್ಯೂಟ್ ಆಗಬೇಕು, ಬಹಳ ಒಳ್ಳೇದು. ಯಾಕಂತಂದ್ರೆ ಸಾಮಾನ್ಯ ಜನರು, ನಾನಾಗ್ಲಿ ನೀವಾಗ್ಲಿ ಯಾರೇ ಆಗ್ಲಿ, ಒಂದು ಅಧಿವೇಶನವನ್ನ ನೋಡ್ತೀನಿ ಅಂತ ಹೋದ್ರೆ, ಇನ್ಫ್ಯಾಕ್ಟ್ ನೀವು ಸುವರ್ಣಸೌಧಕ್ಕೆ ಹೋಗಿ ಅಥವಾ ವಿಧಾನಸೌಧಕ್ಕೆ ಹೋಗಿ ನೀವು ಅಧಿವೇಶನ ನೋಡಕ್ ಹೋಗ್ತೀರಿ ಅಂದ್ರೆ ನಿಮ್ಗಷ್ಟು ಅಲ್ಲಿ ಎಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗಳನ್ನು ಹೇಳ್ತಾರೆ ಗೊತ್ತಾ ಸಿರಾಜ್? ನಿಮ್ಮ ಫೋನ್ಗಳನ್ನು ತೆಗೆದಿಟ್ಟು ಹೋಗಬೇಕು, ನಿಮ್ಮ ವಾಚ್ಗಳನ್ನು ತೆಗೆದಿಟ್ಟು ಹೋಗಬೇಕು, ಎಲೆಕ್ಟ್ರಾನಿಕ್ ಡಿವೈಸ್ಗಳನ್ನು ಹಾಕೊಂಡು ಹೋಗಬಾರ್ದು, ಸಭಾಪತಿಗಳು ಬಂದ ಮೇಲೆ ಎದ್ದು ನಿಂತು ಕೈ ಮುಗಿಬೇಕು, ಬೆನ್ನನ್ನ ಹೀಗೆ ಸೀಟ್ಗೆ ತಾಕಿಸಿ ಕೂಡುವಂತಿಲ್ಲ, ಹೀಗೆ ಸ್ಟೇಟ್ ಆಗಿ ಕೂಡಬೇಕು, ಎರಡು ಕೈಗಳು ತೊಡೆಯ ಮೇಲೆ ಇರಬೇಕು. ಎಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗಳನ್ನ ಹೇಳ್ತಾರೆ. ಅಂತಹ ಸದನದಲ್ಲಿ ಕೂತು ನೀವು ಮಾತನಾಡುವವರಿಗೆ ಎಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗಳಿರಬೇಕು, ಯಾವ ವಿಚಾರದ ಮೇಲೆ ಸದನ ನಡೀತಾ ಇದೆಯೋ ರೆಸ್ಪೆಕ್ಟಿವ್ಲಿ ಅದೇ ವಿಚಾರದ ಬಗ್ಗೆ ನೀವು ಅಲ್ಲಿ ವಾದವನ್ನು ಮಂಡನೆ ಮಾಡಬೇಕು.
ಹೌದು.
ನೀವು ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು ನಿಮ್ಮ ಕ್ಷೇತ್ರದ ಬಗ್ಗೆ ಮಾತ್ರ ನೀವು ಆ ಸದನದಲ್ಲಿ ನೀವು ಅದನ್ನು ಬಿಟ್ಟು ನೀವು ಅದನ್ನು ಬಿಟ್ಟು ಇಲ್ಲಿ ಟ್ರಿಕ್ ಕಾರ್ಡ್ಗಳನ್ನ ಪ್ಲೇ ಮಾಡೋದು, ಟೂಲ್ ಕಿಟ್ಗಳನ್ನ ಪ್ಲೇ ಮಾಡೋದು, ವೋಟ್ ಬ್ಯಾಂಕಿಗಾಗಿ ಇಲ್ಲ ಸಲ್ಲದ ಧರ್ಮಾಧಾರಿತ ವಿಚಾರಗಳನ್ನ ಚರ್ಚೆ ಮಾಡೋದು, ಇದು ಅಟ್ಟರ್ ನಾನ್ಸೆನ್ಸ್ ಅನ್ಸುತ್ತೆ.
ಅಂದ್ರೆ ಯಾವ ಶಾಸಕರು ಕೂಡ
ಇದು ಗೊತ್ತೋ ಗೊತ್ತಿಲ್ಲದೇನೋ ರಾಜ್ಯದ ಜನರಿಗೆ ತಾವೇ ಮಸಿ ಬಳಿಯುವಂತ ಕೆಲಸ ಮಾಡ್ತಿದ್ದಾರೆ.
ಎಸ್ ನೋಡಿ, ಕೊನೆಯದಾಗಿ ಅದೇ ಹೇಳೋದು, ರಾಜಕಾರಣಿಗಳು ಒಂದು ಕಡೆ ಚಳಿಗಾಲದ ಅಧಿವೇಶನವನ್ನ ಮಾಡ್ತಾ ಇದ್ದೀರಾ ಅಂತಂದ್ರೆ ಉತ್ತರ ಕರ್ನಾಟಕ ಭಾಗಕ್ಕೆ ಏನೇನು ಸಮಸ್ಯೆಗಳಿದಾವೆ, ನಮ್ಮ ಭಾಗದ ಶಾಸಕರಿಗೆ ಏನೇನು ಕೆಲಸಗಳಾಗಬೇಕಾಗಿದೆ, ಉತ್ತರ ಕರ್ನಾಟಕದಲ್ಲಿ ಎಷ್ಟೆಲ್ಲ ಸಮಸ್ಯೆಗಳಿದೆ ಅದರ ಬಗ್ಗೆ ವಿಚಾರವನ್ನ ಮಾಡಿ ಆ ಭಾಗದ ಜನರ ಸಮಸ್ಯೆಗಳನ್ನ ಆಲಿಸುವಂತ ಕೆಲಸ ಮಾಡಿ. ಅದನ್ನ ಬಿಟ್ಬಿಟ್ಟು ಬರೀ ಜಯಂತಿಗಳ ವಿಚಾರದಲ್ಲಿ ಒಂದೊಂದು ಸಮುದಾಯಗಳನ್ನ ಓಲೈಕೆ ಮಾಡಿಕೊಂಡು ಈ ಸಮುದಾಯ ಅಂತಂದ್ರೆ ಈ ಸರ್ಕಾರ, ಈ ಸಮುದಾಯ ಅಂತಂದ್ರೆ ಈ ಪಕ್ಷ ಅನ್ನುವಂಥದ್ದು ಮಾಡಕ್ ಹೋಗಬೇಡಿ. ಒಂದು ರೀತಿಯಾಗಿ ನಿಜವಾಗ್ಲೂ ಕೂಡ ನಿಮ್ಮ ವ್ಯಕ್ತಿತ್ವವನ್ನ, ನಿಮ್ಮ ರಾಜಕಾರಣವನ್ನ ರಾಜ್ಯದ ಜನರ ಮುಂದೆ ಬಿಚ್ಚಿಡುವಂತ ಕೆಲಸ ಆಗ್ತಾ ಇದೆ. ಸೊ ಈ ರೀತಿಯಾದಂತಹ ಚಳಿಗಾಲದ ಅಧಿವೇಶನ ಇಷ್ಟರಲ್ಲೇ ಮುಗಿದೋಗ್ಬಿಡುತ್ತಾ ಅನ್ನುವಂತ ಒಂದಿಷ್ಟು ಅನುಮಾನ
ಬರ್ತಲ್ಲ. ಇನ್ನು ಶನಿವಾರ ಭಾನುವಾರ ಅವತ್ತೆರಡು ದಿನ ಅಧಿವೇಶನ ಇರಲ್ಲ. ಇವತ್ತಾಗ್ಲೇ 9ನೇ ತಾರೀಕು, 10, 11, 12, ಇನ್ನೊಂದು 4 ದಿನ ನಡೆಯುತ್ತೆ. ಶುಕ್ರವಾರ 7 ದಿನ.
7 ದಿನ,
ಅದರಲ್ಲಿ 2 ದಿನ ಅವಾಗಲೇ ಡಮಾರ್ ಆಯ್ತು.
ಡಮಾರ್ ಆಗಿದೆ,
ಇನ್ನು ಉಳಿದ 4-5 ದಿನದಲ್ಲಿ, 5-6 ದಿನದಲ್ಲಿ ಎಷ್ಟು ನೀಟಾಗಿ ಮಾತಾಡ್ತೀರಿ, ಏನು ಅನುಕೂಲ ಮಾಡ್ಕೊಡ್ತೀರಿ ಅನ್ನುವಂಥದ್ದನ್ನ ರಾಜ್ಯದ ಜನ ಕಾಯ್ಕೊಂಡು ಕೂತಿದ್ದಾರೆ. ದಯವಿಟ್ಟು ಒಂದ್ ಸ್ವಲ್ಪ ಜನರಿಗೆ ಒಳ್ಳೇದು ಮಾಡಿ, ಉಪಕಾರ ಕಟ್ಕೊಳ್ಳಿ.
ಎಸ್, ಇದಾಗಿದ್ದು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬೆಲ್ TV.
ನಮಸ್ಕಾರ.